ಕಲಬುರಗಿ ಜಿಲ್ಲೆಯ ಆಳಂದ್ ತಾಲೂಕಿನ ಕಿನ್ನಿ ಸುಲ್ತಾನ್ ಗ್ರಾಮದಲ್ಲಿ ಇಂದಿನ ದಿವಸ ವಿಶೇಷವಾದಂಥ ಎಳ್ಳು ಅಮಾವಾಸ್ಯೆ ದಿನದಂದು ರೈತರು ತಮ್ಮ ತಮ್ಮ ಜಮೀನುಗಳಲ್ಲಿ ವಿಶೇಷವಾದಂಥ ಉಪಹಾರ ಅತ್ಯಂತ ವಿಭಿನ್ನ ರೀತಿಯಲ್ಲಿ ಮಾಡುವಂಥದ್ದು ಮತ್ತು ತಮ್ಮ ತಮ್ಮ ಜಮೀನುಗಳಲ್ಲಿ ವಿಶೇಷವಾಗಿ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ತಮ್ಮ ಜಮೀನಿನಲ್ಲಿ ಕೌರವರು ಮತ್ತು ಪಾಂಡವರು ಮತ್ತು ಚರಗ ಹೊಡೆಯುವುದರ ಮುಖಾಂತರ ವಿಶೇಷ ಪೂಜೆಯನ್ನು ಮಾಡಿ ತಾವು ತಮ್ಮ ಜಮೀನಿನಲ್ಲಿ ಬೆಳೆದಂತಹ ಬೆಳೆಗಳ ಅಡುಗೆಯನ್ನು ಮಾಡುವಂಥದ್ದು ಮತ್ತು ತಮ್ಮ ತಮ್ಮ ಸಂಬಂಧಿಕರು ಹಾಗೂ ಸ್ನೇಹಿತರನ್ನು ತಮ್ಮ ಜಮೀನುಗಳಿಗೆ ಕರೆಯಿಸಿ ಅವರಿಗೆ ವಿಶೇಷ ಭೋಜನವನ್ನು ಮಾಡಿಸುವಂಥ ಸಂಪ್ರದಾಯ ಮಾಡುತ್ತಾರೆ. ಈ ಸಂದರ್ಭದಲ್ಲಿ ಈ ಕಿಣ್ಣಿ ಸುಲ್ತಾನ್ ಗ್ರಾಮದ ರೈತರಾದ ಶರಣಬಸಪ್ಪ ನಿರ್ಗುಡೆ ಮತ್ತು ಅಶೋಕ್ ಮುಲ್ಗೆ ಮತ್ತು ಮಲ್ಲಿನಾಥ್ ನಿರ್ಗುಡೆ ಮತ್ತು ತಮ್ಮ ಸಂಬಂಧಿಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ನಮಸ್ಕಾರ ಎಲ್ರಿಗೂ. ಸೊ ಇವತ್ತಿನ ದಿವಸ ಇವತ್ತಿನ ದಿವಸ ಒಂದು ವಿಶೇಷವಾದ ದಿನ ಇರ್ತಕ್ಕಂಥದ್ದು, ಎಳ್ಳಮಾವಾಸ್ಯೆ ಇರ್ತಕ್ಕಂಥದ್ದು. ಕರ್ನಾಟಕ ರಾಜ್ಯ ಉತ್ತರ ಕರ್ನಾಟಕ ಭಾಗದಲ್ಲಿ, ಅದರಲ್ಲಿ ಕೂಡ ಗುಲ್ಬರ್ಗ ಜಿಲ್ಲೆ ಆಳಂದ್ ತಾಲೂಕು ಆಳಂದ್ ತಾಲೂಕು ಸುತ್ತಮುತ್ತಲಲ್ಲಿ ಬರ್ತಕ್ಕಂಥ ಎಲ್ಲ ಹಳ್ಳಿಗಳಲ್ಲಿ ಕೂಡ. ಸೊ ಇವತ್ತು ನಾವು ಸೇರಿರ್ತಕ್ಕಂಥ ಹಳ್ಳಿ ಅಂತ ಹೇಳಿದ್ರೆ ಕಿಣ್ಣಿ ಸುಲ್ತಾನ್ ಅಂತ ಗ್ರಾಮ. ಸೊ ಈ ಗ್ರಾಮ ಇವತ್ತಿನ ದಿವಸ ಎಳ್ಳಮಾವಾಸ್ಯೆ ದಿವಸವಾಗಿರೋದ್ರಿಂದ ಈ ಹಬ್ಬದ ಪ್ರಯುಕ್ತ ಎಲ್ಲ ರೈತರು ಏನು ಮಾಡ್ತಾರೆ ಅಂದರೆ ಮನೆಯಲ್ಲೇ ಒಂದು ಅಡುಗೆ ರೆಡಿ ಮಾಡಿಕೊಂಡು ಎಳ್ಳು ಬ- ಮನೆಯಲ್ಲೇ ಒಂದು ಅಡುಗೆ ರೆಡಿ ರೆಡಿ ಮಾಡಿಕೊಂಡು ಒಂದು ಹೋಳಿಗೆ ಮಾಡಿಕೊಂಡು ಎಳ್ಳು ಹೋಳಿಗೆ ಮಾಡಿಕೊಂಡು ಅದ್ರ ಜೊತೆಗೆ ಕಡುಬು ಬಜ್ಜಿ ರೆಡಿ ಮಾಡಿಕೊಂಡು ಮನೆಗಳೆಲ್ಲ ರೆಡಿ ಮಾಡ್ಕೊಂಬಂದು ತೋಟದಲ್ಲಿ ಕೂತ್ಕೊಂಡು ಒಂದು ಪಾಂಡುರಂಗ ಅಂತಕ್ಕಂಥ ಒಂದು ಪೂಜೆಯನ್ನು ಮಾಡಿಬಿಟ್ಟು ಅದಾದಮೇಲೆ ಎಲ್ಲ ರೈತ ಎಲ್ಲ ಎಲ್ಲ ರೈತರು ಏನು ಮಾಡ್ತಾರೆ ಅಂದರೆ ಅವರ ಸಂಬಂಧಿಕರನ್ನ ತೋಟಗಳಲ್ಲಿ ಕರೆಸ್ಬಿಟ್ಟು ಒಂದು ಜೊತೆಗೂಡಿ ಕೂತ್ಕೊಂಡು ಒಳ್ಳೆ ಊಟ ಮಾಡಿಕೊಂಡು ಸೊ ಇಲ್ಲಿ ವಿಶ್ರಾಂತಿಯನ್ನು ತೆಗೆದುಕೊಂಡು ಸಾಯಂಕಾಲ ಹೋಗ್ತಕ್ಕಂಥ ಒಂದು ಪ್ರತೀತಿ ಇರತಕ್ಕಂಥದ್ದು. ಇವತ್ತಿನ ದಿವಸ ಅತಿ ವಿಶೇಷವಾಗಿರ್ತಕ್ಕಂಥ ದಿನ, ಎಲ್ಲ ರೈತರು ಖುಷಿಯಾಗಿರ್ತಕ್ಕಂಥ ದಿನ ಅಂತ. ಇವ್ರು ನಮ್ಮ ತಂದೆಯವರು ಶರಣಪ್ಪ ಅಂತೇಳಿ, Sharanappa ನಿರ್ಗುಡೆ, ಇದೇ ಊರವರು, ಕಿಣ್ಣಿ ಸುಲ್ತಾನ್ ಗ್ರಾಮದವರು.
Yes. Okay, thank you.
ನಮ್ಮ ಕಲಬುರಗಿ ಜಿಲ್ಲೆಯ ಆಳಂದ್ ತಾಲೂಕಿನಲ್ಲಿ ಈ ಒಂದು ರೈತಾಪಿ ಜನರು ಈ ಎಳ್ಳಮಾಸಿ ಅನ್ನುವಂಥ ಹಬ್ಬವನ್ನ ವಿಶೇಷವಾಗಿ ಇಲ್ಲಿನ ಆಚರಣೆ ಮಾಡ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ಈ ನಮ್ಮ ಜೊತೆ ರೈತರು ಮತ್ತು ಅವರ ಸಹಪರಿವಾರ ಮತ್ತು ಅವ್ರ ಬಂಧು ಬಳಗ ಕೂಡ ಇಲ್ಲಿ ಕಾಣಬಹುದು. ಇವತ್ತಿನ ವಿಶೇಷವಾದಂಥ ಹಬ್ಬದ ಪ್ರಯುಕ್ತ ಒಂದು ವಿಶೇಷವಾದಂಥ ಒಂದು ಇತಿಹಾಸದ ಒಂದು ಮಾತುಗಳನ್ನು ಹೇಳಕ್ಕೆ ಬಯಸ್ತಾ ಇದ್ದೀನಿ. ಈ ಭಾಗದ ಜನರು ಸುಮಾರು ತಲತಲಾಂತರ ತಮ್ಮ ಕುಟುಂಬದವರು ಆಗಿರ್ಬೋದು ಆಯಿತು, ಆಮೇಲೆ ಈ ಭಾಗದ ರೈತಾಪಿ ಜನರಾಗಿರ್ಬೋದು, ಬಂಧು ಮತ್ತು ಸ್ನೇಹಿತರನ್ನು ತಾವು ಕರೆದುಕೊಂಡು ಬಂದು ತಮ್ಮ ಜಮೀನು ಈ ಕೌ ಮತ್ತು ಪಾಂಡವ ಎಂಬ ಮೂರ್ತಿಗಳ ಮುಖಾಂತರ ಮತ್ತು ಅವರಿಗೆ ನೈವೇದ್ಯವನ್ನು ಸಮರ್ಪಣೆ ಮಾಡುವ ಮುಖಾಂತರ ಅವರಿಗೆ ಪೂಜೆ ಮಾಡಿ ಮತ್ತೆ ವಿಶೇಷವಾದಂಥ ಅವರ ಜಮೀನಲ್ಲಿ ಇರ್ತಕ್ಕಂಥ ಲಕ್ಷ್ಮೀ ದೇವಸ್ಥಾನ ಆಗಿರ್ಬೋದು ಮತ್ತು ಅವ್ರ ಕುಲದೇವರ ದೇವ ದೇವಸ್ಥಾನ ಆಗಿರ್ಬೋದು, ಆ ದೇವಸ್ಥಾನಗಳಲ್ಲಿ ವಿಶೇಷವಾದಂಥ ಪೂಜೆಗಳನ್ನು ಮಾಡಿ ಅದಕ್ಕೆ ನೈವೇದ್ಯವನ್ನು ಅರ್ಪಿಸಿ ಇಲ್ಲಿ ಆ ತಮ್ಮ ರೈತರು ತಮ್ಮ ತಮ್ಮ ಬಂಧುಗಳಿಗೆ ಮತ್ತು ಆಮೇಲೆ ತಮ್ಮ ಸ್ನೇಹಿತರಲ್ಲಿ ವಿಶೇಷವಾದಂಥ ಅಲ್ಲಿ ಉಪಹಾರ, ಉಪಹಾರದಲ್ಲಿ ವಿಶೇಷತೆ ಇರುತ್ತೆ ಅಲ್ಲಿ. ಅದು ಏನಪ್ಪಾ ಅಂತಂದ್ರೆ ರೈತರು ಎಳ್ಳನ್ನ ಹಚ್ಚಿ ಇಲ್ಲಿ ಆದಂತ ರೊಟ್ಟಿ ಅನ್ನುವಂಥ ಅಡಿಗೆ, ಅದರ ಜೊತೆಯಲ್ಲಿ ಕಡುಬು ಕೂಡ. ಆಮೇಲೆ ಆ ರೈತರು ವಿಶೇಷ ಅವರು ಒಂದು ಸಂತೋಷದ ವಾತಾವರಣ ಕಂಡು ವಿಶೇಷವಾಗಿ ಶುಕ್ರವಾರ.